ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, hubballi, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಯಾವುದೇ ಧಾನ್ಯಗಳನ್ನು, ದ್ವಿದಳ ಧಾನ್ಯಗಳನ್ನು ನಾವು ಹೇಗೆ ಬಳಸಬೇಕು, ಅವುಗಳ ಸತ್ವಗಳನ್ನು ನಾವು ಸಂಪೂರ್ಣವಾಗಿ ಹೇಗೆ ಉಪಯೋಗ ಮಾಡಿಕೊಳ್ಬೇಕು, ಸರಿಯಾದ ವಿಧಾನ ಏನು ಧಾನ್ಯಗಳನ್ನು ಬಳಸೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಯಾವುದೇ ಧಾನ್ಯವನ್ನಾಗಲಿ ಮೊದಲು ಹೇಳ್ತೇನೆ, ನೆನೆಸಿ ಮೊಳಕೆ ಬರಿಸಿ ಬ ಸೇವನೆ ಮಾಡೋದ್ರಿಂದ ಅದರ ಒಂದು ಪ್ರಭಾವ ನೂರು ಪಟ್ಟು ಹೆಚ್ಚಿಗೆ ಆಗುತ್ತೆ. ನೂರು ಪಟ್ಟು ಹೆಚ್ಚಿಗೆ ಆಗುತ್ತೆ. ನಮ್ಮ ayurveda ಶಾಸ್ತ್ರದಲ್ಲಿ ಪ್ರತಿಯೊಂದು ಪ್ರಕೃತಿಗೆ ಅನುಸಾರವಾಗಿ ಆಹಾರಗಳನ್ನು ಹೇಳ್ತಾರೆ. ಯಾರಿಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಜೀರ್ಣಶಕ್ತಿ ಚೆನ್ನಾಗಿರುತ್ತೆ ಅಂಥವರು ಇಂಥ ಧಾನ್ಯಗಳನ್ನು ಹಸಿ ಹಸಿಯಾಗಿಯೇ ಸೇವನೆ ಮಾಡಬಹುದು. ಮೊಳಕೆ ಬರ್ತಿರ್ತಕ್ಕಂಥ ಕಾಳುಗಳನ್ನು ಸ್ವಲ್ಪ ಅದರ ಮೇಲೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಉಪ್ಪು, ಸ್ವಲ್ಪ ಪ್ರಮಾಣದಲ್ಲಿ ಖಾರ, ಸ್ವಲ್ಪ ಪ್ರಮಾಣದಲ್ಲಿ ಏನಾದರೂ ನೀವು ಮನೆಯಲ್ಲೇ ಕುಟ್ಟಿರ್ತಕ್ಕಂಥ ಒಂದು ಪೌಡ್ರ್ಗಳಿದ್ದರೆ, ಸಾಂಬಾರು ಪೌಡ್ರ್ಗಳಿದ್ದರೆ ಅದನ್ನು ಹಾಕ್ಕೊಂಡು ಅದನ್ನು ಏನು ಮಾಡ್ಬೋದು, ಒಂಥರ ಕೋಸಂಬರಿ ಥರ ಮಾಡಿಕೊಂಡು ಸೇವನೆ ಮಾಡ್ಬೋದು. ಗ್ಯಾಸ್ಟ್ರಿಕ್ ಅಸಿಡಿಟಿ ಇದೆ, ಜೀರ್ಣಶಕ್ತಿ ವೀಕ್ ಇದೆ ಅಂದರೆ ಅದೇ ಮೊಳಕೆ ಬರೆಸಿರ್ತಕ್ಕಂಥ ಕಾಳನ್ನು ಕುದಿಸಿ ಸೇವನೆ ಕೂಡ ಮಾಡ್ಬೋದು. ಮೊಳಕೆ ಬರೆಸಿದಾಗ ಅದರಲ್ಲಿ ಏನಾಗುತ್ತೆ ಅಂದರೆ ಜಲತತ್ವ, ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವದ ಒಂದು ಶಕ್ತಿ ಬರ್ತದೆ. ಆ ಒಂದು ಪಂಚಮಹಾಭೂತಗಳಲ್ಲಿ ನಾಲ್ಕು ಮಹಾಭೂತಗಳ ಶಕ್ತಿಯನ್ನು ಹೊಂದಿರತಕ್ಕಂಥ ನೀರಿನಲ್ಲಿ ನಾವು ಧಾನ್ಯಗಳನ್ನು ನೆನೆಸೋದ್ರಿಂದ ಅದರಲ್ಲಿ ಜೀವ ಶಕ್ತಿ ವಿಕಾಸ ಆಗ್ತದೆ. ಯಾವಾಗ ಅದರಲ್ಲಿರ್ತಕ್ಕಂಥ ಜೀವಶಕ್ತಿ ವಿಕಾಸ ಆಗ್ತದೆ, ಆವಾಗ ಆಹಾರ ಸಂಪೂರ್ಣವಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಜೀವ ಚೈತನ್ಯದ ಶಕ್ತಿ ಆಗ್ತದೆ. ಮೊಳಕೆ ಬರೆಸಿರ್ತಕ್ಕಂಥ ಕಾಳುಗಳನ್ನು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ಜೀವಶಕ್ತಿಯ ಒಂದು ಕ್ರಿಯಾಶೀಲತೆ ಹೆಚ್ಚಾಗ್ತದೆ. ಈ ಜೀವಶಕ್ತಿಯ ಕ್ರಿಯಾಶೀಲತೆ ಕಡಿಮೆ ಆಗಿರೋದ್ರಿಂದನೇ ನಮ್ಮ ಶರೀರದಲ್ಲಿ ಜೀವಕೋಶಗಳು ವೀಕ್ ಆಗ್ತಾ ಇದ್ದಾವೆ. ಯಾವ ಜೀವಕೋಶ ವೀಕ್ ಆಗುತ್ತೆ ಆ ಜೀವಕೋಶಗಳಿಗೆ ಸಮಸ್ಯೆಗಳು ಬರ್ತವೆ. ಈಗ ಪ್ಯಾಂಕ್ರಿಯಾಸ್ನಲ್ಲಿ ಜೀವಕೋಶಗಳು, ಬೀಟಾ ಜೀವಕೋಶಗಳು, ಪ್ಯಾಂಕ್ರಿಯಾಸ್ ಸೆಲ್ಸ್ಗಳು ವೀಕ್ ಆದರೆ ಶುಗರ್ ಬರ್ತದೆ. ಕಿಡ್ನಿ ಜೀವಕೋಶಗಳು ವೀಕ್ ಆದರೆ ಕ್ರಿಯಾಟಿನ್ ಜಾಸ್ತಿಯಾಗಿ, ಯೂರಿಕ್ ಆಸಿಡ್ ಜಾಸ್ತಿಯಾಗಿ, ಬ್ಲಡ್ ಯೂರಿಯಾ ಜಾಸ್ತಿಯಾಗಿ ಕಿಡ್ನಿ ಸಮಸ್ಯೆ ಬರ್ತದೆ. ಹೃದಯದ ಜೀವಕೋಶಗಳು ತೊಂದರೆ ಆದರೆ ಅಲ್ಲಿ ಟೆಕಿಕಾರ್ಡಿಯಾ, ಬ್ರೆಡಿಕಾರ್ಡಿಯಾ, ಹಾರ್ಟ್ ವೀಕ್ನೆಸ್ಸು, ಅಲ್ಲಿ ಬ್ಲಾಕೇಜಸ್ಗಳಾಗೋದು, ಕಾರ್ನರಿ ಆರ್ಟರಿ ಡಿಸೀಸ್ಗಳು ಇಂಥವೆಲ್ಲ ಬರ್ತವೆ. ಯಾಕಂದರೆ ಅಲ್ಲಿ ಜೀವಕೋಶಗಳ ಒಂದು ವೀಕ್ನೆಸ್ಸಿಂದ, ನರನಾಡಿಗಳ ಜೀವಕೋಶಗಳಲ್ಲಿ ವೀಕ್ನೆಸ್ ಬಂದರೆ ನರ ದೌರ್ಬಲ್ಯತೆ, ಕೈಕಾಲು ಜೋಮು, ಲಕ್ವಾ ಸಮಸ್ಯೆ, ಪಾರ್ಕಿನ್ಸನ್ ಅಂತಕ್ಕಂಥ ಸಮಸ್ಯೆಗಳು ಬರ್ತವೆ. ಮಸ್ಕ್ಯುಲರ್ ಡಿಸ್ಟ್ರೋಪಿ, ಮಾಂಸಖಂಡಗಳ ತೊಂದರೆ, ಇವೆಲ್ಲ ಬರೋದೇನಕ್ಕೆ ಅಂತ ಹೇಳಿದ್ರೆ ಮಸಲ್ ಸೆಲ್ಸ್ಗಳು ವೀಕ್ ಆದರೆ ಆ ಸಮಸ್ಯೆ ಬರ್ತದೆ. ಮೆದುಳಿನ ಜೀವಕೋಶಗಳು ವೀಕ್ ಆದರೆ ಹಾರ್ಮೋನುಗಳ ವ್ಯತ್ಯಾಸ, ಆ ಒಂದು ಮಾನಸಿಕ ರೋಗಗಳು ಹೆಚ್ಚಾಗ್ತವೆ. ಹಾಗೆಯೇ ನಮ್ಮ ಶರೀರದಲ್ಲಿ ಜೀರ್ಣಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಗಟ್ ಬ್ಯಾಕ್ಟೀರಿಯಾಗಳು, ಒಳ್ಳೆ ಬ್ಯಾಕ್ಟೀರಿಯಾಗಳು ನಿಸ್ಸತ್ವ ಆದರೆ, ನಿಷ್ಕ್ರಿಯ ಆದರೆ, ಕಡಿಮೆ ಆದರೆ ಇಂಡೈಜೆಷನ್ನು, ಕಾನ್ಸ್ಟಿಪೇಷನ್ನು, ಅಜೀರ್ಣ, ಮಲಬದ್ಧತೆಯ ಸಮಸ್ಯೆ, ಹುಳಿ ತೇಗು, ಪಿತ್ತ, ಲಿವರಿನ ಸಮಸ್ಯೆ, ಕರುಳಿನ ಸಮಸ್ಯೆ, ಲಿವರ್ ಸೆರೆಸು, ಅಲ್ಸರೇಟಿವ್ ಕೊಲೈಟಿಸ್, ಹಾಗೆಯೇ ಪೆಪ್ಟಿಕ್ ಅಲ್ಸರ್ ಅಂತಕ್ಕಂಥ ಸಮಸ್ಯೆಗಳು, ಸಂಪೂರ್ಣವಾಗಿ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕರುಳಿನ, ಲಿವರಿನ ತೊಂದರೆಗಳು ಎದುರಾಗ್ತವೆ. ಹಾಗೆಯೇ ಸಂಪೂರ್ಣವಾಗಿ ನಮ್ಮ ಶರೀರದಲ್ಲಿ ಎಲ್ಲ ವ್ಯವಸ್ಥೆ ರಚನೆ ಆಗಿರ್ತಕ್ಕಂಥದ್ದು ಸೆಲ್ಸ್ಗಳಿಂದ. Blood cell, muscle cell, skin cell, bone cell, nerve cell, heart cell, kidney cell, liver cell, pancreas, ಇವೆಲ್ಲವುಗಳು ಸೆಲ್ಗಳಿಂದ ರಚನೆ ಆಗಿರ್ತಕ್ಕಂಥ ಮಾನವನ ಶರೀರ. ಸೆಲ್ಲಿಂದ ಟಿಶ್ಯೂ, ಟಿಶ್ಯೂವಿಂದ ಆರ್ಗನ್ ಅಂತ ಹೇಳ್ತಾರೆ. ಸೆಲ್ ಅಂದರೆ ಜೀವಕೋಶಗಳು, ಟಿಶ್ಯೂ ಅಂತ ಹೇಳಿದ್ರೆ ಅಂಗಾಂಶಗಳು, ಆರ್ಗನ್ ಅಂತ ಹೇಳಿದ್ರೆ ಅಂಗಗಳು. ಅಂಗ ಅಂಗಗಳ ಸಮೂಹವೇ ಈ ಶರೀರ. ಹಾಗೆ ಆ ಒಂದು ಅಂಗಾಂಗಗಳ ಸೃಷ್ಟಿಯಾಗಲಿಕ್ಕೆ ಮೂಲವಾಗಿ ಕೋಶಗಳ ಶಕ್ತಿ ಬಹಳ ಮುಖ್ಯ. ಅಂಥ ಕೋಶಗಳ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸಬೇಕು ಅಂದರೆ ನಾವು ಆಹಾರವನ್ನು ವಿಕಾಸವಾಗಿ ಮಾಡಿಕೊಂಡು ಪೋಷಕಾಂಶಗಳ ಭರಿತವಾಗಿ ಮಾಡಿಕೊಂಡು ಸೇವನೆ ಮಾಡಬೇಕು. ಅದಕ್ಕಾಗಿ ಯಾವುದೇ ಧಾನ್ಯಗಳನ್ನು ನೀವು ಸೇವನೆ ಮಾಡಬೇಕಂದ್ರೆ ನೆನೆಸಿ ಸೇವನೆ ಮಾಡಬೇಕು. ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತೆ, ನಿಮ್ಮ ಆರೋಗ್ಯ ಗಟ್ಟಿಯಾಗುತ್ತೆ. ಒಂದಿಷ್ಟೇ ಇಷ್ಟು, ಒಂದು ಬೊಗಸೆಯಷ್ಟು, ಒಂದು ಮುಷ್ಟಿಯಷ್ಟು ನೀವು ಧಾನ್ಯಗಳನ್ನು ನೆನೆಸಿದ್ರೆ ಅದು ಜಾಸ್ತಿ ಆಗುತ್ತೆ, ಪ್ರಮಾಣವೂ ಕೂಡ ಜಾಸ್ತಿ ಆಗುತ್ತೆ, ಅದರ ಪ್ರಭಾವವೂ ಕೂಡ ಜಾಸ್ತಿ ಆಗುತ್ತೆ. ಅದನ್ನು ಮೊಳಕೆ ಬರ್ಸಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ. ನೋಡಿ, ಕಡಿಮೆ ಧಾನ್ಯಗಳನ್ನು ಬಳಸ್ಕೊಂಡು ಮನೆಯವರೆಲ್ಲರೂ ಹೊಟ್ಟೆ ತುಂಬಿಸ್ಕೋಬೋದು, ಹಾಗೂ ಪೋಷಕಾಂಶಗಳನ್ನು ಕೂಡ ಉತ್ಕೃಷ್ಟಗೊಳಿಸ್ಕೋಬೋದು. ಅದಕ್ಕೆ ನೀವು ನೆನ್ಪಿಟ್ಕೊಳ್ಳಿ, ಯಾವುದೇ ಧಾನ್ಯಗಳ ಪಲ್ಯ ಮಾಡಿ ನೀವು ಅದನ್ನು ನೆನೆಸಿಬಿಟ್ಟೆ ಮಾಡಿ. ಆ ಮೇಲಿರ್ತಕ್ಕಂಥ ಸಿಪ್ಪೆಯಲ್ಲೂ ಕೂಡ ಒಂದು ಅದ್ಭುತ ಫೈಬರ್ ಇರ್ತದೆ. ಅದನ್ನೇನು ಮಾಡಬೇಕು, ಒಂದಿನ ನೆನೆಸಬೇಕು. ಇವತ್ತು ರಾತ್ರಿ ನೆನೆಸಿದ್ರೆ ಬೆಳಗ್ಗೆ ಅದು ನೆಂದಿರುತ್ತೆ. ಅದನ್ನೇನು ಮಾಡಬೇಕು, ನೀರೆಲ್ಲ ಬಸ್ತು ಒಂದು ಬಟ್ಟೆಯಲ್ಲಿ ಕಟ್ಟಿ ಚೆನ್ನಾಗಿ ಬಿಗಿಯಾಗಿ ಅದನ್ನು ಒಂದು ಕಡೆಗೆ ಇಡಬೇಕು. ಅದೇನಾಗುತ್ತೆ, ಸಂಪೂರ್ಣವಾಗಿ ಮೊಳಕೆ ಬರೋಕ್ಕೆ ಶುರು ಆಗ್ತದೆ. ಒಂದು ಎರಡು ದಿನ ಬಿಟ್ಟರೆ ದೊಡ್ಡ ದೊಡ್ಡ ಮೊಳಕೆ ಅದರಲ್ಲಿ ಬಂದಿರುತ್ತೆ. ಅದನ್ನು ನಾವು ಆಹಾರದ ರೂಪದಲ್ಲಿ, ಪಲ್ಯದ ರೂಪದಲ್ಲಿ, ಸಾಂಬಾರಿಗೆ ಆದರೂ ಬಳಸ್ಕೋಬೋದು, ಪಲ್ಯಕ್ಕಾದರೂ ಬಳಸ್ಕೋಬೋದು, ಅಥವಾ ಕೋಸಂಬರಿ ಮಾಡ್ಕೊಂಡಾದ್ರೂ ತಿನ್ಬೋದು. ಹೀಗೆ ನೀವು ಬಳಸೋದ್ರಿಂದ ಅದ್ಭುತವಾಗಿ ಅದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಿಗೆ ಆಗುತ್ತೆ. ಅದರಲ್ಲಿ ಮೈಕ್ರೋ ನ್ಯೂಟ್ರಿಷನ್ ಅಂಶಗಳು, ಮಿನರಲ್ಸ್ಗಳ ಅಂಶಗಳು, ವಿಟಮಿನ್ಸ್ಗಳ ಅಂಶಗಳು, ಅದರಲ್ಲಿ ಫೈಬರ್ನ ಅಂಶ ಉತ್ಕೃಷ್ಟವಾಗಿ ನಮಗೆ ದೊರೀತದೆ.
ಪ್ರೋಟೀನ್ ಕೊರತೆಯಿಂದನೇ ಬೊಜ್ಜು, ಒಬ್ಯಾಸಿಟಿ, ಹಲವಾರು ರೋಗಗಳು ಎದುರಾಗ್ತಾ ಇದ್ದಾವೆ. ಜೀವಸತ್ವಗಳ ಕೊರತೆಯಿಂದನೇ ದೊಡ್ಡ ದೊಡ್ಡ ರೋಗಗಳು ಎದುರಾಗ್ತಾ ಇದ್ದಾವೆ. ಅದಕ್ಕೆ ಮತ್ತೆ ಮಾತ್ರೆಗಳನ್ನು ತೆಗೆದುಕೊಳ್ತಾ ಇದ್ದಾವೆ, ವಿಟಮಿನ್ ಮಾತ್ರೆಗಳನ್ನು, ಐರನ್ ಮಾತ್ರೆಗಳನ್ನು, ಕ್ಯಾಲ್ಸಿಯಂ ಮಾತ್ರೆಗಳನ್ನ ತೆಗೆದುಕೊಳ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಆಹಾರ ಸತ್ತಿರುವ ಆಹಾರವನ್ನು ನಾವು ತಿಂತಾ ಇದ್ದೇವೆ. ಅದಕ್ಕಾಗಿ ಆಹಾರ ಧಾನ್ಯಗಳನ್ನು ನೆನೆಸಿ ಮೊಳಕೆ ಬರಿಸಿ ಸೇವನೆ ಮಾಡೋದು ಸಂಪೂರ್ಣವಾಗಿ ಒಂದು ಒಳ್ಳೆಯ ಒಂದು ನಮ್ಮ ಜೀವಕೋಶಗಳಿಗೆ ಶಕ್ತಿಯನ್ನು ತುಂಬುತ್ತದೆ. ಹಾಗೂ ನಮ್ಗೆ ಯಾವುದೇ ಕೊರತೆ ಆಗದಂಗೆ, ಪ್ರೋಟೀನ್ ಕೊರತೆ, ವಿಟಮಿನ್ ಕೊರತೆ, ಐರನ್ ಕೊರತೆ, ಈ ಕ್ಯಾಲ್ಸಿಯಂಗಳ ಮಿನರಲ್ಸ್ಗಳ ಕೊರತೆ ಇವ್ಯಾವುದು ಆಗದಂಗೆ ನಮ್ಮನ್ನು ರಕ್ಷಣೆ ಮಾಡತ್ತಂತಕ್ಕಂಥ ಮಾತನ್ನು ಹೇಳ್ತಾ ಈ ಪದ್ಧತಿಯನ್ನು ಹಿಂದೆ ಅಳವಡಿಸ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಶೇಷ ಮಾಹಿತಿಗಳನ್ನು ಒಳಗೊಂಡಿರ್ತಕ್ಕಂಥ ಯೋಗ ಮತ್ತು ಆಧ್ಯಾತ್ಮಿಕ ತರಬೇತಿ ಶಿಬಿರಗಳನ್ನು ನಾವು ನಮ್ಮ ಆಶ್ರಮದಲ್ಲಿ ನಡೆಸ್ತಾ ಇರ್ತೇವೆ. ನೂರು ವರ್ಷ ಆರೋಗ್ಯವಾಗಿ ಬದುಕಲಿಕ್ಕೆ ಯಾವ ರೀತಿ ನಮ್ಮ ಜೀವನ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು ಅಂತಕ್ಕಂಥ ವಿಚಾರಗಳನ್ನ ಹೇಳ್ಕೊಡ್ತೇವೆ. ಆಸಕ್ತಿ ಇದ್ದರೆ ಆ ಯೋಗ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ನಾವು ಐದು ದಿವಸ ಅಲ್ಲಿ ನಿಮ್ಮ ಜೊತೆಗಿದ್ದು ಕೆಲವೊಂದಿಷ್ಟು ನಮಗೆ ತಿಳಿದಿರ್ತಕ್ಕಂಥ ವಿಚಾರಗಳನ್ನ ನಿಮಗೆ ಹಂಚ್ಕೊಳ್ತೇವೆ. ಆ ಶಿಬಿರದಲ್ಲಿ ಭಾಳ ಜನರಿಗೆ ಐದೇ ದಿವಸದಲ್ಲಿ ಒಂದು ಒಳ್ಳೆಯ ಪರಿಣಾಮಗಳನ್ನು, ಬದಲಾಗಿರ್ತಕ್ಕಂಥ ಪರಿಣಾಮಗಳನ್ನು ನಾವು ಕಂಡಿದ್ದೇವೆ. ಅದಕ್ಕೆ ನಮ್ಮ ಉದ್ದೇಶ ಇಷ್ಟೇ, ಸ್ವಸ್ಥ, ಸ್ವಾವಲಂಬಿ, ಸಮೃದ್ಧ ಭಾರತ, ಸಮೃದ್ಧ ಕರ್ನಾಟಕದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರ ಇರಲಿ. ನಾವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ತಮಗೆ ನಂಬಿಕೆ, ವಿಶ್ವಾಸ ಇದ್ದರೆ ತಾವು ಈ ಒಂದು ವಿಚಾರಗಳನ್ನೆಲ್ಲರಿಗೂ ಹರಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.